ವೀಕ್ಷಿಸುತ್ತಿರೋ ಎಲ್ಲ ವೀಕ್ಷಕರಿಗೂ ಎಲ್ಲರಿಗೂ ನಮಸ್ಕಾರ ಹೆಸರು ಲೈಫ್ ಟುಡೇ ತುಂಬಾ ಕಲೋಕೀಯ ಇದೆ ಹೆಸರು ಟೈಟ್ಲ್ ಏನೋ ಈ ಈ ಸಿನಿಮಾ ನೋಡಬೇಕು ಅನ್ನೋ ಥರ ಇದೆ ಸಿನಿಮಾದ ನಿರ್ದೇಶಕರು ಅತಿಗೆದು ಫಸ್ಟ್ ಡೈರೆಕ್ಟ್ ಮಾಡಿದ್ರು ಇರುವುದೆಲ್ಲ ಬಿಟ್ಟು ಅಂತ ಆ ಸಿನಿಮಾನು ತುಂಬಾ ಚೆನ್ನಾಗಿತ್ತು ಟೈಯರ್ ಟೀಮ್ ಗ್ಯೂ ಆಲ್ ದ ವೇರಿ ಬೆಸ್ಟ್ ಸಿನ್ಮಾದಲ್ಲಿ ಸಾಕಷ್ಟು ಜನ ಹೊಸ್ಗಳಿದಾರೆ ಆ್ಯಂಡ್ ಹೀರೋಗೆ ಆ್ಯಕ್ಟ್ ಮಾಡ್ತಾ ಇರೋದು ಕಿಬ್ಯಾನ್ ಸರ್ ಅವರು ಮತ್ತು ಲೀಕಾ ಚೌಂದ್ರಾ ಮೇಡಮ್ ಅವರು ಆ್ಯಂಡ್ ಆಲ್ಸೋ ಮಹೇಂದ್ರ ಡ್ಯಾನ್ ಮೀಟ್ ಮಾಡಿದ್ದೆ ತುಂಬಾ ಖುಷಿ ಆಯಿತು ನಮ್ಮ ಹೊಸದಿ ಸರ್ ಜೊತೆ ಹೆಡ್ ಪರ್ಸೆಂಟ್ ಆ್ಯಕ್ಟ್ ಮಾಡ್ತೀನಿ ನಾನು ಇದೆ ಆ್ಯಂಡ್ ಯು ಈ ಸಿನ್ಮಾದಲ್ಲಿ ಮಾಡ್ತಾ ಇರೋದು ನಮ್ಮ ಕಾಂಕ್ರಾಜ್ ಮಾಡ್ತಾ ಇರೋದು ತುಂಬ ಸರ್ ಸೊ ಇಡೀ ಎಂಟೈರ್ ಟೀಮ್ ಸ್ವಲ್ಪ ಪಾಸಿಟಿವ್ ನೋಟಲ್ ಇದೆ ಸೊ ಶೂಟಿಂಗ್ ಆದ್ಮೇಲೆ ಸರಿ ಭೇಟಿ ಆಗೋಣ ಯು ಮಚ್ ಬೆಸ್ಟ್ ಇಡೀ ಎಂಟೈರ್